ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಥಾಯ ಶ್ರಿತೌ ವಾಚನ್ನ ಸದತಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಉತ್ತರ ಫಲ್ಗುಣಿ ನಕ್ಷತ್ರ. ಈ ದಿವಸ ಈ ದಿವಸ ವಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ವಾರ ಗುರುವಾರ. ಈ ದಿವಸ ಬೃಹಸ್ಪತಿ ಜಯಂತಿ ಅಂತಲೂ ಒಂದು ಶ್ರದ್ಧೆ ಇದೆ. ಬೃಹಸ್ಪತಿ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಗುರು ಅಂತ ನಾವೇನು ಕರಿತೀವಿ, ಈ ದಿವಸ ಗುರುವಾರ ಬೃಹಸ್ಪತಿ ವಾಸರ ಅಂತೇನು ಕರಿತೀವಿ, ಅದಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ನವಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠ ಗ್ರಹ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಬೃಹಸ್ಪತ್ಯಾಚಾರ್ಯರು ಅಂತಂದರೆ ದೇವತೆಗಳ ಗುರು ಅಂತಲೂ ಇದಕ್ಕೆ ಹೆಸರಿದೆ. ದೇವತೆಗಳ ಗುರುವಾದವನು ಅಂತಲೂ ಬೃಹಸ್ಪತಿಯನ್ನು ಕರೀತಾರೆ. ಬೃಹಸ್ಪತಿ ಧೀಶಕ್ತಿಗೆ ಅಧಿಪತಿ. ಅಲ್ಲಿ ಶಾಸ್ತ್ರದಲ್ಲಿ, ಜ್ಯೋತಿಷ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಜೀವೋಜ್ಞಾನ ಸುಖೇ ಅಂತ. ಜ್ಞಾನ ಮತ್ತು ಸುಖ ಇವುಗಳಿಗೆ ಅಧಿಪತಿ ಯಾರಪ್ಪ ಅಂದರೆ ಗುರುವಾಗಿದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಅರಿವಾದರೆ ನೀವು ಎಲ್ಲೇ ಇರಿ, ಹೇಗೇ ಇರಿ, ಸಂತೋಷವಾಗಿರ್ತೀರ. ಆ ಸಂತೋಷವನ್ನು ಪಡೆಯುವ ಶಕ್ತಿ ನಿಮ್ಮದಾಗುತ್ತೆ. ಹೀಗಾಗಿ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾನ ಅಂತ ವಸ್ತುತಃ ಒಂದು ಜಾತಕ ಪರಿಶೀಲನೆ ಮಾಡುವಾಗ ಗುರು ಎಲ್ಲಿದ್ದಾನೆ, ಗುರು ಹೇಗಿದ್ದಾನೆ, ಗುರು ಯಾವ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ, ಇದು ತುಂಬ ಮುಖ್ಯವಾಗುತ್ತೆ. ಯಾಕೆ ಅಂದರೆ ಅವನಿಗೆ ಆ ಅಂಥದ್ದೊಂದು ಅರಿವು ಬರುತ್ತಾ ಇಲ್ವಾ, ಅಂಥದ್ದೊಂದು ಸುಖ ಸಂತೋಷಗಳ ಪ್ರಾಪ್ತಿ ಆಗುತ್ತಾ ಇಲ್ವಾ, ಇದನ್ನು ಗೊತ್ತಾಗಬೇಕಾಗಿದ್ದರೆ ಮನುಷ್ಯ ಸಹ ಇದು ಇದು ಸಹ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಚಾರ. ನಾವು ಮುಖ್ಯವಾಗಿ ನೋಡೋದೇ ಇದು, ಅವನಿಗೆ ಚೆನ್ನಾಗಿ ಬುದ್ಧಿವಂತನಾಗ್ತಾನ, ಸಂತೋಷ ಸುಖವಾಗಿರ್ತಾನ ಅವನ ಜೀವನದಲ್ಲಿ, ಇಷ್ಟೇ ತಾನೇ ಬೇಕಾಗಿರೋದು. ಒಂದು ಹುಟ್ಟಿದ ಮಗುವಿಗೆ ನಾವು ಮೊದಲನೇದಾಗಿ ನೋಡ್ತಕ್ಕಂಥದ್ದು ಸುಖವಾಗಿರುತ್ತಾ ಮಗು, ಬುದ್ಧಿವಂತನಾಗಿರ್ತಾನ. ಎಲ್ಲ ನೀವು ಯಾವುದೇ ತಾಯಿಯಂದ್ರನ್ನ ಕೇಳಿ, ತಂದೆಯನ್ನ ಕೇಳಿ, ಏನೂ ಬೇಡ, ಬುದ್ಧಿ ಒಂದಿರಲಿ, ಬುದ್ಧಿಶಕ್ತಿ ಒಂದು ಚೆನ್ನಾಗಿರಲಿ, ಅವನಿಗೆ ಚೆನ್ನಾಗಿ ವಿವೇಕ ಇದ್ದರೆ ಸಾಕು ಅಂತ. ಇದು ಬೇಕು ಅಂದರೆ ಜಾತಕದಲ್ಲಿ ಗುರು ಬಲ ತುಂಬ ಚೆನ್ನಾಗಿರಬೇಕು.
ಅಂಥ ಬೃಹಸ್ಪತಿ ಎಲ್ಲರನ್ನೂ ಸರ್ವರನ್ನೂ ಪ್ರತಿನಿಧಿಸ್ತಾನೆ ಜಾತಕದಲ್ಲಿ. ಅಂಥ ಬೃಹಸ್ಪತಿಯ ಜಯಂತಿ ದಿವಸ ಸ್ಮರಣೆ ಮಾಡಿಕೊಳ್ಬೇಕು. ಬೃಹಸ್ಪತಿ ಜಯಂತಿ ಅಂದರೆ ಬೃಹಸ್ಪತಿ ಅವತಾರ ಆಗಿದ್ದು ಅಂತ. ಅಂಗಿರಸ ಅಂತಕ್ಕಂಥ ಬ್ರಹ್ಮ ಮಾನಸ ಪುತ್ರ. ಬ್ರಹ್ಮನಿಗೆ ಹತ್ತು ಜನ ಮಕ್ಕಳಲ್ವಾ? ಮರೀಚಿ, ಅತ್ರಿ, ಅಂಗಿರಸ ಮೂರನೇ ಮೂರನೆಯ ಮಾನಸ ಪುತ್ರ ಅಂಗಿರಸ. ಅವನಿಗೆ ಹುಟ್ಟಿದಂಥವನು ಬೃಹಸ್ಪತಿ. ಆ ಬೃಹಸ್ಪತಿ ಸಹಸ್ರ ಸಹಸ್ರ ವರ್ಷಗಳ ಕಾಲ ಪರಶಿವನ ಕುರಿತು ತಪಸ್ಸನ್ನು ಮಾಡಿ, ಅದು ಕಾಶಿ ಕ್ಷೇತ್ರದಲ್ಲಿ ಅಂತ ಬರುತ್ತೆ ಪುರಾಣಗಳಲ್ಲಿ, ಒಂದೊಂದು ಪುರಾಣದಲ್ಲಿ ಒಂದೊಂದು ರೀತಿಯಲ್ಲಿದೆ. ಅಂತೂ ಹೆಚ್ಚಿನ ಪಾಲು ಕಾಶಿಯಲ್ಲಿ, ಈಗಿನ ವಾರಾಣಸಿ, ಅದನ್ನು ಅವಿಮುಕ್ತ ಕ್ಷೇತ್ರ ಅಂತ ಕರೀತಾ ಇದ್ದರು. ಅಲ್ಲಿ ಬೃಹಸ್ಪತ್ಯಾಚಾರ್ಯರು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಪರಶಿವನನ್ನು ಒಲಿಸಿಕೊಂಡು ದೇವತೆಗಳಿಗೆ ಗುರುವಿನ ಪಟ್ಟವನ್ನು ಪಡೆದರು. ಎಷ್ಟೋ ಬಾರಿ ಇಂದ್ರನ ಅನೇಕ ತೊಂದರೆಗಳಲ್ಲಿ ಬೃಹಸ್ಪತ್ಯಾಚಾರ್ಯರ ಒಂದು ವಿವೇಕಯುತವಾದ ಮಾತು, ಕೌಶಲ್ಯ ಇವುಗಳ ಒಂದು ಔಷಧ ಇಂದ್ರನಿಗೆ ತುಂಬ ಉಪಕಾರವಾಗಿದೆ. ಮತ್ತೆ ಇಂದ್ರ ಪಟ್ಟವನ್ನು ತಂದುಕೊಟ್ಟಿದೆ. ಅಷ್ಟೇ ಅಲ್ಲ, ಎಷ್ಟೋ ಸಂದರ್ಭಗಳಲ್ಲಿ ದೇವತೆಗಳಿಗೇ ಕಷ್ಟ ಬಂದಾಗ ಬೃಹಸ್ಪತ್ಯಾಚಾರ್ಯರು ಸಲಹೆ ಮಾಡಿರ್ತಕ್ಕಂಥದ್ದಿದೆ. ಅದನ್ನು ನಾವು ಪುರಾಣ ಕಥೆಗಳಲ್ಲಿ ಕಾಣ್ತೀವಿ. ಅಂಥ ಗುರು ನಮ್ಮ ಜಾತಕಗಳಲ್ಲೂ ಒಂದು ಸ್ಥಾನದಲ್ಲಿ, ಯಾವುದೋ ಒಂದು ಸ್ಥಾನದಲ್ಲಿ ಇರ್ತಾನೆ ಗುರು. ಆ ಗುರುವಿನಿಂದ ನಮಗೆ ಬರತಕ್ಕಂಥದ್ದು ಅರಿವು ಮತ್ತು ಸುಖ ಸಂತೋಷಗಳು. ಹೀಗಾಗಿ ಪ್ರತಿಯೊಬ್ಬರ ಜಾತಕದಲ್ಲೂ ಗುರು ಇಂತ ಯಾವ ಸ್ಥಾನದಲ್ಲಿ ಇದ್ದಾನೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ನೀವು ನಿಮ್ಮ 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 ಜಾತಕಗಳನ್ನ ಪರಿಶೀಲಿಸ್ಕೊಳ್ಳಿ. ಅಕಸ್ಮಾತು ಹಾಗಿಲ್ಲಪ್ಪ ಅಂದ ಪರಿಸ್ಥಿತಿಯಲ್ಲಿ ಗುರುಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಈ ಬೃಹಸ್ಪತಿಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಪ್ರತಿ ವಾರ ವಾರ ಗುರುವಿನ ಸನ್ನಿಧಾನಕ್ಕೆ ಹೋಗ್ತೀರಾ, ಗುರುಸ್ಮರಣೆ ಮಾಡ್ತೀರಾ, ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ತೀರಾ, ಇದೆಲ್ಲ ಸರಿ. ತುಂಬ ಶ್ರದ್ಧೆಯಿಂದ ಗುರುಸ್ಮರಣೆ ಅಂದರೆ ನೀವು ಬೃಹಸ್ಪತಿ ಅಂತಲೇ ಅಲ್ಲ, ನಿಮ್ಮ ನಿಮ್ಮ ಗುರುಗಳು, ನಿಮ್ಮ ನೀವು ಯಾರನ್ನು ಶ್ರದ್ಧೆಯಿಂದ ಗುರುಸ್ಥಾನದಲ್ಲಿ ಇಟ್ಟಿದ್ದೀರೋ ಅಂಥವರು ಪೂಜೆ ಮಾಡಿದ್ರು, ಅಂಥವರ ಸೇವೆ ಮಾಡಿದ್ರು ಕೂಡ ಗುರುವಿನ ಅನುಗ್ರಹ ಉಂಟಾಗ್ಬಿಡುತ್ತೆ. ಬಹಳ ಮುಖ್ಯವಾಗಿ ಗುರುವಿಗೆ ಗೋವಿನ ಸೇವೆ, ಗೋವಿಗೆ ಗ್ರಾಸವನ್ನು ಕೊಡುವುದರಿಂದ ಗುರುವಿನ ಕೃಪೆ ಉಂಟಾಗುತ್ತೆ. ಗೋವಿಗೆ ಚೆನ್ನಾಗಿ ತೊಳೆದ ಅಕ್ಕಿ, ಅದಕ್ಕೆ ಬೆಲ್ಲ, ಹಣ್ಣು, ಬಾಳೆಹಣ್ಣು ಇತ್ಯಾದಿ ಹಣ್ಣುಗಳನ್ನು ಸೇರಿಸಿ, ಬೆಲ್ಲವನ್ನು ಸೇರಿಸಿ ಅದನ್ನು ಗೋವಿಗೆ ಗ್ರಾಸ ಗೋವಿಗೆ ತಿನ್ನಿಸ್ತಕ್ಕಂಥದ್ದು, ಅಥವಾ ತುಂಬ ರುಚಿಕರವಾದ ಊಟವನ್ನು ನೀವು ಹೇಗೆ ಮಾಡ್ತೀರೋ ಅಂಥ ಊಟವನ್ನು ಬಾಳೆ ಎಲೆ ಸಹಿತವಾಗಿ ಹಸುವಿಗೆ ತಿನ್ನಿಸ್ತಕ್ಕಂಥದ್ದು, ಹಣ್ಣಿನ ಸೇವನೆ, ಒಳ್ಳೆ ಹಸಿ ಹುಲ್ಲನ್ನು ದಾನ ಮಾಡ್ತಕ್ಕಂಥದ್ದು ಗೋಶಾಲೆಗಳಿರ್ತಕ್ಕಂಥ ಕಡೆಗೆ, ಇದೆಲ್ಲ ಗುರುವಿನ ಕೃಪೆಯಾಗುತ್ತೆ.
ಎರಡನೇದಾಗಿ ಗುರುವಿನ ಸನ್ನಿಧಾನಗಳಲ್ಲಿ ದತ್ತಾತ್ರೇಯ ಆಗಬಹುದು, ಗುರುಕ್ಷೇತ್ರಗಳಾಗಬಹುದು, ಯಾವುದೇ ಗುರುಕ್ಷೇತ್ರ, ಅಲ್ಲಿಗೆ ಶ್ರದ್ಧೆಯಿಂದ ಗುರುಪಾದುಕಾ ಸೇವೆ ಅಂತ ಪಾದಸೇವೆಯನ್ನು ಮಾಡ್ತಕ್ಕಂಥದ್ದು, ಅದು ಕೂಡ ಗುರುವಿನ ಕೃಪೆಗೆ ಬಹಳ ವಿಶೇಷವಾದದ್ದು. ಗುರುವಿಗೆ ಹೇಳಿರ್ತಕ್ಕಂಥ ಧಾನ್ಯ ಕಡಲೆ ಮತ್ತು ಅರಿಶಿನ, ಅರಿಶಿನದ ಬಟ್ಟೆ ಅದನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಯಾರಿಗೆ ಅಗತ್ಯ ಇದೆಯೋ ಅಂಥವರಿಗೆ ದಾನ ಮಾಡ್ತಕ್ಕಂಥದ್ದು. ವಸ್ತ್ರದಾನದಲ್ಲಿ ಅದರ ಹಳದಿ ವಸ್ತ್ರ ಗುರುವಿಗೆ ಬಹಳ ಶ್ರೇಷ್ಠ. ಹಾಗಾಗಿ ಅರಿಶಿನ ದಾನವೋ, ಹಳದಿ ವಸ್ತ್ರದಾನವೋ, ಕಡಲೆ ದಾನ, ಇವೆಲ್ಲ ಬಹಳ ಗುರುವಿನ ಕೃಪೆ ಬೇಕು ಅಂದರೆ ಇವುಗಳನ್ನೆಲ್ಲ ಮಾಡಬೇಕು ಅಂತ. ಹೀಗಾಗಿ ನಿಮ್ಮ ಶ್ರದ್ಧೆ ಎಲ್ಲಿದೆ, ನಿಮ್ಮ ಸಾಮರ್ಥ್ಯ ಎಷ್ಟಿದೆ, ಇದನ್ನು ನೋಡಿಕೊಂಡು ನಿಮ್ಮ ನಿಮ್ಮ ಗುರು ಸನ್ನಿಧಾನಗಳಲ್ಲಿ, ಗುರುಕ್ಷೇತ್ರಗಳಲ್ಲಿ ಇವುಗಳನ್ನು ದಾನ ಮಾಡಿ. ಗುರುಚರಿತ್ರೆ ಪಾರಾಯಣ ಮಾಡಿದ್ರೂ ಆಗುತ್ತೆ, ಗುರುವಿನ ಕೃಪೆಯಾಗುತ್ತೆ. ಗುರುವಿಗೆ ತುಂಬ ಮುಖ್ಯವಾಗಿ ಗುರು ಮಂತ್ರ, ಆ ಗುರುವಿನ ಮಂತ್ರಗಳನ್ನು ನೀವು ಪಾರಾಯಣ ಮಾಡಿಸ್ತಕ್ಕಂಥದ್ದು, ಅದರಿಂದಲೂ ಗುರುವಿನ ಕೃಪೆಯಾಗತ್ತೆ. ಯಾವುದು ಅನೇಕ ದಾರಿ ಇದ್ದಾವೆ ಗುರುಕೃಪೆಗೆ. ಯಾರಿಗೆ ಗುರುಬಲ ಇಲ್ಲವೋ, ಗುರು ನೀಚನಾಗಿದ್ದಾನೋ, ಗುರು ದುಸ್ಥಾನದಲ್ಲಿದ್ದಾನೋ ಅಂಥವರು ಈ ಒಂದು ವಿಶೇಷವಾದ ಆರಾಧನೆ ಅಥವಾ ಸೇವೆ ಇವುಗಳನ್ನೆಲ್ಲ ತಾವು ಮಾಡಬಹುದು. ಅದರಿಂದ ಗುರುಕೃಪೆ ಉಂಟಾಗುತ್ತೆ. ಈ ದಿವಸ ಸಾಕ್ಷಾತ್ ಗುರುವಾರವೇ ಆಗಿದೆ, ಬೃಹಸ್ಪತಿಯ ವಾರವೇ ಆಗಿದೆ. ಹೀಗಾಗಿ ಈ ವಾರದಲ್ಲಿ ಮಾಡಿದ ಗುರುಸೇವೆ ಅಖಂಡ ಫಲಗಳನ್ನು ತಂದುಕೊಡುತ್ತೆ. ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಗುರು ಕೃಪೆಗೆ ಪಾತ್ರರಾಗೋದು ಹೇಗೆ ಅನ್ನೋದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ರೋಹಿತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಒಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳು, ಸಮಯ ಮೂರು ಗಂಟೆ ಬೆಳಗಿನ ಜಾವ. ಅವರ ಪ್ರಶ್ನೆ, ಸರ್ಕಾರಿ ಕೆಲಸ ಸಿಗುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರೋಹಿತ್ ಅವರ ಪ್ರಶ್ನೆ, ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದಾರಲ್ಲ, ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ವೃಶ್ಚಿಕ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ರವಿ ತೃತೀಯದಲ್ಲಿ ಶನಿ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಪ್ರಸ್ತುತ ಶನಿ ದಶೆಯಲ್ಲಿ ತಮಗೆ ಈಗ ಚಂದ್ರನ ಒಂದು ಭುಕ್ತಿ ನಡೀತಾ ಇರ್ತಕ್ಕಂಥದ್ದು ಅಷ್ಟು ಬಲವಾಗಿಲ್ಲ. ನಿಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಸರ್ಕಾರಿ ನೌಕರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳಲಾರೆ. ಆದರೆ ಲಾಭಾಧಿಪತಿಯಾದ ಬುಧ ಧನಸ್ಥಾನದಲ್ಲಿರೋದು ತುಂಬ ಒಳ್ಳೆಯ ಲಕ್ಷಣ. ಹಣಕಾಸಿಗೆ ಕೊರತೆ ಆಗೋದಿಲ್ಲ, ಯೋಚನೆ ಮಾಡಬೇಡಿ. ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಅನುಕೂಲಗಳು ಉಂಟಾಗುತ್ತೆ. ಮುಖ್ಯವಾಗಿ ಧನಾಧಿಪತಿ ಪಂಚಮಾಧಿಪತಿ ಧೀಶಕ್ತಿ, ನಾನು ಇಷ್ಟೊತ್ತು ಏನು ಗುರು ಹೇಳಿದೆ, ಆ ಗುರು ನಿಮ್ಮ ಜಾತಕದಲ್ಲಿ ಬಲಹೀನ ನೀಚ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ಗುರು ಸೇವೆಯನ್ನು ಮಾಡ್ತಾ ಬನ್ನಿ. ಅದು ನಿಮ್ಮ ಬದುಕಿಗೆ ಜೀವೋ ಜ್ಞಾನ ಸುಖ ಅಂತ ಹೇಳಿದ್ನಲ್ಲ ಈಗಷ್ಟೇ, ಬದುಕಿಗೆ ಬೇಕಾಗಿರತಕ್ಕಂಥ ಅರಿವು, ಸಮಾಧಾನ ಹೊಂದಿ ಸಂತೋಷ ಪಡಲಿಕ್ಕೆ ಯಾವ ಸಮಾಧಾನ ಬೇಕೋ ಅದು ಅವೆರಡನ್ನೂ ಗುರುಕೃಪೆಯಿಂದ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕೃಷ್ಣಮೂರ್ತಿ ಅವರು ಕೋಲಾರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಮಯ ಒಂಬತ್ತು ಗಂಟೆ ಐದು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಸ್ವಂತ ಜಾಗದಲ್ಲಿ ಮನೆ ಕಟ್ಟುವುದು ಸರಿಯೇ ಅಥವಾ ಕಟ್ಟಿರೋ ಮನೇನ ತೆಗೆದುಕೊಳ್ಬೇಕೋ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕೃಷ್ಣಮೂರ್ತಿಯವರ ಪ್ರಶ್ನೆ, ಸ್ವಂತ ಜಾಗದಲ್ಲಿ ಮನೆ ಕಟ್ಟೋದಾ ಅಥವಾ ಕೊಂಡುಕೊಂಡು ಮನೆ ಕಟ್ಟಿರೋ ಮನೆನ ಕೊಂಡುಕೊಳ್ಳೋದಾ ಅಂತ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ಇದು ಸಾಮಾನ್ಯ ಪ್ರಶ್ನೆ. ವಸ್ತುತಃ ಚತುರ್ಥದಲ್ಲಿ ಜಾತಕದಲ್ಲಿ ಚೆನ್ನಾಗಿದ್ದರೆ ಗ್ರಹ ನೀವು ಅಂದ್ಕೊಂಡಿದ್ದು ಆಗತ್ತೆ. ಇಲ್ಲಿ ಶನೈಶ್ಚರ ಚತುರ್ಥ ಯಾರು ಮನೆಯ ಅಧಿಪತಿಯೋ ಅವನು ಅಷ್ಟಮದಲ್ಲಿದ್ದಾನೆ. ನಿಮ್ಮ ಜಾತಕದ ರೀತಿಯಲ್ಲಿ ನೋಡ್ಕೊಳ್ತಾ ಹೋದರೆ ನಿಮಗೆ ಮನೆ ಯೋಗ ಅಷ್ಟಾಗಿ ಇಲ್ಲ, ಕಡಿಮೆ ಶ್ರಮ ಆಗುತ್ತೆ, ಹೊರೆಯಾಗುತ್ತೆ, ಕಟ್ಟಿದ ಮನೆಯೇ ಭಾರವಾಗಿಬಿಡುತ್ತೆ. ಆ ಲಕ್ಷಣ ಇದೆ. ಹಾಗಂತ ಇಲ್ವಾ ಅಂತ ಅಲ್ಲೂ ಅರ್ಥ ಅಲ್ಲ. ಯಾಕೆಂದರೆ ಶುಕ್ರ ಚೆನ್ನಾಗಿದ್ದಾನೆ, ಯಾರೋ ಒಬ್ಬ ಒಂದು ಗ್ರಹದ ಬಲ ಇದ್ದಾಗ ಆ ಫಲ ಬರುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಅವನು ಕೂಡ ಈ ಗ್ರಹಕ್ಕೆ ಒಳ್ಳೆ ಕಾರಕನಾಗಿರ್ತಕ್ಕಂಥ ಅವನ ಅನುಗ್ರಹ ಇರೋದ್ರಿಂದಾಗಿ ಪರವಾಗಿಲ್ಲ, ಅದು ಅನುಕೂಲ ಆಗುತ್ತೆ. ಇದು ಹೇ ಯಾವುದು ಅನುಕೂಲ ಆಗುತ್ತೆ ಕಟ್ಟಿದ್ದ ಇದೆ ಅಂದರೆ ಅದು ನಿಮ್ಮ ಇಷ್ಟ. ನಿಮಗೆ ವಾಸ್ತು ರೀತಿಯಲ್ಲಿ ಕಟ್ಕೊಳ್ಬೇಕು ಅಂತಿದ್ದರೆ ನೀವು ಮನೆ ಕಟ್ಟಿಸ್ಬೇಕಾಗತ್ತೆ. ಕಟ್ಟಿದ ಮನೆ ನಿಮಗೆ ಬೇಕಾದಾಗೆ ಸಿಗುತ್ತಾ ಇಲ್ವಾ ಸಂಶಯ ಇದೆ, ಹುಡುಕಬೇಕಾಗತ್ತೆ, ಅಲೆದಾಡಬೇಕಾಗತ್ತೆ, ಯಾವುದೋ ಒಂದು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ ಕಟ್ಟಿದ ಮನೆಯಲ್ಲಿ. ಮನೆ ಕಟ್ಟಿಸುವ ಲಾಭ ಏನು ಅಂದರೆ ನಿಮಗೆ ಬೇಕಾ ನಿಮಗೆ ಯಾವ ಸ್ಥಳದಲ್ಲಿ ಯಾವ ರೂಮ್ ಬೇಕು, ಯಾವ ಕಡೆ ಏನೇನು ಕಟ್ಟಬೇಕು ಅದು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇರ್ತದೆ. ಹೀಗಾಗಿ ನಿಮ್ಮ ಕಲ್ಪನೆ ಅದು ನಿಮ್ಮ ಕನಸು ನನಸಾಗಲಿಕ್ಕೆ ಕ ಮನೆ ಕಟ್ಟಿಸೋದು ತುಂಬ ಒಳ್ಳೆಯದು. ಇಲ್ಲ ಪರವಾಗಿಲ್ಲ, ನಾನು ಇದ್ದಿದ್ರಲ್ಲಿ ಸಮಾಧಾನ ಸಂತೋಷವಾಗಿರ್ತೀನಿ, ಯಾವುದೇ ಗೊಂದಲ ಮಾಡ್ಕೊಳ್ಳೋದಿಲ್ಲ ಅನ್ನೋ ದೃಢ ನಿಶ್ಚಯ ನಿಮಗಿದ್ದರೆ ಕಟ್ಟಿದ ಮನೆ ತಗೊಳ್ಳಿ. ಹೀಗಾಗಿ ಆಯ್ಕೆ ನಿಮ್ಮದು, ಅದಕ್ಕೆ ಅವಕಾಶ ಇದೆಯಾ ಅನುಕೂಲ ಇದೆಯಾ ಅಂತ ಹೇಳೋದು ಅಷ್ಟೇ ನನ್ನ ಈ ಜಾತಕದಲ್ಲಿ ಸೂಚಿಸ್ತಕ್ಕಂಥದ್ದು. ಹೀಗಾಗಿ ಈಗ ಪ್ರಸ್ತುತ ನಿಮಗೆ ಕುಜದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ರಾಹುವಿನ ಭುಕ್ತಿ ನಡೀತಾ ಇದೆ. ನೋಡಿ, ನಿಮಗೆ ಎರಡು ಸಾವಿರದ ಇಪ್ ಇದೇ ಮೇ ನಂತರದಲ್ಲಿ ಗುರು ಪ್ರಾರಂಭವಾಗುತ್ತೆ. ಗುರು ತುಂಬ ಚೆನ್ನಾಗಿದ್ದಾನೆ, ಗುರು ಪಂಚಮ ಸ್ಥಾನದಲ್ಲಿದ್ದಾನೆ. ಹೀಗಾಗಿ ನಿಮಗೆ ಯಾವುದು ಒಳಿತು ಅನ್ನೋದರ ಅರಿವನ್ನು ಅವನೇ ತಂದು ಕೊಟ್ಬಿಡ್ತಾನೆ ಮೇ ನಂತರದಲ್ಲಿ, ಇದೇ ತಿಂಗಳ ಕೊನೆ ಕೊನೆಗೆ. ಹೀಗಾಗಿ ಗಾಬರಿ ಬೇಡ, ಸುಖವಾಗಿರ್ತೀರ, ಆಯ್ಕೆ ಮಾಡ್ಕೊಳ್ಳಿ ನಿಮಗೆ ಇಷ್ಟವಾದದ್ದು, ಚೆನ್ನಾಗಿರೋದು ತಗೊಳ್ಳಿ, ಅಲ್ಲಿರಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶ್ರೇಷ್ಠ ಅವರು ಕೊಡಗಿನಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಹತ್ತೊಂಬತ್ತು, ಸಮಯ ನಾಲ್ಕು ಗಂಟೆ ಹದಿಮೂರು ನಿಮಿಷ ಸಂಜೆ. ಅವರ ಪ್ರಶ್ನೆ, ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶ್ರೇಷ್ಠ ಅವರ ಪ್ರಶ್ನೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ.
ನೋಡಿ, ತಮ್ಮದು ಈ ಜಾತಕ ಗಮನಿಸಿದ್ರೆ ಇದು ತುಲಾ ಲಗ್ನವಾಗಿದೆ. ಲಗ್ನದಿಂದ ದ್ವಿತೀಯದಲ್ಲಿ ಗುರುವಿದ್ದರೆ ತುಂಬ ಒಳ್ಳೆಯದು. ವಾಗ್ಮಿ ಭೋಜನ ಸಾರಮಾಂಶ ವಿತ್ತೇ ಧನಿ ಕೋವಿದಹ ಅಂತ ಹೇಳುತ್ತೆ. ಹೀಗಾಗಿ ಮಾತು, ವಿದ್ಯೆ, ವಿವೇಚನೆ ಇವುಗಳಿಗೆಲ್ಲ ಗುರುವಿನ ಕೃಪೆ ಬೇಕಲ್ವ? ಈಗಷ್ಟೇ ಹೇಳಿದ್ನಲ್ಲ, ಗುರುವಿನ ಕೃಪೆ ಇದ್ದರೆ ಹೇಗಿರ್ತಾರೆ ಅಂತ. ಈ ಜಾತಕದಲ್ಲಿ ತುಂಬ ಚೆನ್ನಾಗಿದೆ. ದ್ವಿತೀಯದ ಗುರು ಒಳ್ಳೆಯ ಮಾತಿನ ಬಲ ಚೆನ್ನಾಗಿರುತ್ತೆ. ಆ ಬಲವೇ ಊರುಗೋಲಾಗ್ಬಿಡುತ್ತೆ ಬದುಕಿಗೆ. ತುಂಬ ಚೆನ್ನಾಗಿದೆ. ಹೀಗಾಗಿ ಚೆನ್ನಾಗಿ ಒಳ್ಳೆಯ ವಿದ್ಯೆ ಇದೆ, ಓದಿಸಬಹುದು. ಬುಧನು ತುಂಬ ಚೆನ್ನಾಗಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಆ ಬುಧನ ಬಲದಿಂದ ಕೂಡ ಬದುಕು ಸಾಗುತ್ತೆ ಸುಲಭವಾಗಿ. ಹೀಗಾಗಿ ಎಲ್ಲ ಚೆನ್ನಾಗಿದೆ. ಆಂಜನೇಯನ ಪ್ರಾರ್ಥನೆ ಮಾಡ್ತಾ ಬರಬೇಕು. ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸನ್ನಿಧಾನಕ್ಕೆ ಹೋಗಿ ಬರಲಿ, ಅದರಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಚೆನ್ನಾಗಿದೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮನು ಅವರು ಕನಕಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎರಡು ಐದು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಹತ್ತು ಗಂಟೆ ಮೂವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸ, ಆರೋಗ್ಯ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಮನೋಹರ ಪ್ರಶ್ನೆ, ಒಂದು ಕೆಲಸ, ಆರೋಗ್ಯ ಮತ್ತು ವಿವಾಹದ ಬಗ್ಗೆನೂ ಕೇಳಿದಾರಲ್ವ ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನವಾಗಿದೆ. ಲಗ್ನದಿಂದ ಆರೋಗ್ಯದ ಮೊದಲಿಗೆ ಗಮನಿಸಿದ್ರೆ ಆರೋಗ್ಯ ಸ್ವಲ್ಪ ವೀಕ್ ಆಗಿದೆ. ಲಗ್ನಾಧಿಪತಿ ವ್ಯಯದಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ. ಆದರೆ ಕೆಲಸದಲ್ಲಿ ಶುಕ್ರ, ಕರ್ಮಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಕೆಲಸಕ್ಕೆ ಕೊರತೆ ಆಗೋದಿಲ್ಲ, ಯೋಚನೆ ಮಾಡಬೇಡಿ. ಪ್ರಸ್ತುತ ನಿಮಗೆ ರಾಹು ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಚಂದ್ರನ ಭುಕ್ತಿ. ನೋಡಿ, ಅಕ್ಟೋಬರ್ ವೇಳೆಗೆ, ಅಕ್ಟೋಬರ್ ನಂತರ ರಾಹು ಬೃಹಸ್ಪತಿ ಸಂಧಿಶಾಂತಿ ಅಂತ ಅದು ಸ್ವಲ್ಪ ತೊಡಕನ್ನು ಉಂಟು ಮಾಡುತ್ತೆ. ತಪ್ಪದೇ ಅಕ್ಟೋಬರ್ನಲ್ಲಿ ಸಂಧಿಶಾಂತಿ ಮಾಡಿಸಿ, ರಾಹು ಬೃಹಸ್ಪತಿ ಸಂಧಿಶಾಂತಿ, ಇದನ್ನು ತಪ್ಪಿಸ್ಬೇಡಿ. ಆಮೇಲೆ ಆರೋಗ್ಯದಲ್ಲಿ ಒಂದು ಸದೃಢತೆ ಬರುತ್ತೆ. ಆಮೇಲೆ ನಿಮಗೆ ನಿಮಗೆ ವೃತ್ತಿ ಕೆಲಸದ ವಿಚಾರದಲ್ಲಿ ಅನುಕೂಲಗಳು, ವಿವಾಹಕ್ಕೂ ಅಂಥ ವಿವಾಹಕ್ಕೆ ಗುರುವಿನ ಶಾಂತಿ ಬೇಕು. ಏಕೆಂದರೆ ಸಪ್ತಮಾಧಿಪತಿ ಷಷ್ಠದಲ್ಲಿದ್ದರೆ ದುಸ್ಥಾನ ಆಯ್ತಲ್ವ. ಹೀಗಾಗಿ ಗುರು ಶಾಂತಿ ಮಾಡುವುದರಿಂದಾಗಿ ಗುರು ಮತ್ತು ಕುಜ ಎರಡು ಗ್ರಹ ಶಾಂತಿ ಬೇಕು ವಿವಾಹ ಫಲ ನಿಮಗೆ ಬರಬೇಕಿದ್ರೆ. ಅದನ್ನು ಮಾಡಿಸಿ ಆನಂತರದಲ್ಲಿ ಅನುಕೂಲ ಆಗತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ ಮೇಷರಾಶಿಯಲ್ಲಿ ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು. ಕರ್ಕ ಮಿಥುನ ರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ಕರ್ಕಟಕ ರಾಶಿಯಲ್ಲಿ ಕುಜ, ಚಂದ್ರ ಕೇತುಗಳು ಒಟ್ಟಾಗಿದ್ದಾರೆ, ಅದು ಕನ್ಯಾ ರಾಶಿಯಲ್ಲಿ. ಮೀನ ರಾಶಿಯಲ್ಲಿ ಅಲ್ಲಿ ಶುಕ್ರ, ಶನೈಶ್ಚರ ಹಾಗೂ ರಾಹು ಗ್ರಹಗಳನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರೆಗೆ ಈ ದಿವಸ ಮತ್ತು ನಾಳೆ ಎರಡು ದಿವಸ ಸ್ವಲ್ಪ ಭಯದ ವಾತಾವರಣ ಇರುತ್ತೆ. ಆತಂಕ ಅಥವಾ ಇನ್ಯಾವುದೋ ಒಂದು ವ್ಯೂಹಕ್ಕೆ ಸಿಕ್ಕಾಕೊಳ್ತಕ್ಕಂಥದ್ದು ಅಂಥ ಸಾಧ್ಯತೆ ಇರುತ್ತೆ. ಬಹಳ ಹುಷಾರಾಗಿರಬೇಕು ಈ ದಿವಸ. ಸಹೋದರ ವಿಚಾರದಲ್ಲಿ ಸೇವಕರು, ಸಹಾಯಕರು ಯಾರಿಗೋ ಸಹಾಯ ಮಾಡಲಿಕ್ಕೆ ಹೋಗಿ ನೀವೇ ಸಿಕ್ಕಾಕೊಳ್ಳೋ ಪರಿಸ್ಥಿತಿ, ಯಾಕಾರು ಸಹಾಯ ಮಾಡೋದಕ್ಕೆ ಬಂದು ಆ ಅಂಥ ಅಂಥದ್ದೊಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಎಚ್ಚರಿಕೆ ಇರಲಿ ಈ ದಿವಸ ಮತ್ತು ನಾಳೆ. ಇನ್ನು ಈ ದಿವಸ ಕುಟುಂಬ ಸಹಕಾರ ಚೆನ್ನಾಗಿದೆ, ಹಣಕಾಸಿಗೇನು ತೊಂದರೆ ಆಗೋದಿಲ್ಲ, ಯೋಚನೆ ಮಾಡಬೇಡಿ. ವೃತ್ತಿಯಲ್ಲೂ ಅಷ್ಟೇ, ವೃತ್ತಿಯಲ್ಲಿ ಸ್ವಲ್ಪ ಪ್ರೆಷರ್ ಇರ್ತದೆ, ಆದರೆ ತೊಂದರೆ ಇಲ್ಲ, ಆತಂಕ ಬೇಡ. ಸ್ತ್ರೀಯರಿಗೆ ಸ್ವಲ್ಪ ಸಾಲ, ಆರೋಗ್ಯದಲ್ಲಿ ಏರುಪೇರು ಇದನ್ನು ಸೂಚಿಸ್ತಾ ಇದೆ. ಈ ದಿವಸ ತಪ್ಪದೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಕೋಪ ತಾಪಕ್ಕೆ ಸಿಕ್ಕಾಕೊಳ್ತೀರಾ, ಕಠಿಣ ಮಾತುಗಳು ಬಂದ್ಬಿಡುತ್ತೆ, ತನ್ಮೂಲಕ ನೀವು ಕೆಟ್ಟವರಾಗುವ ಲಕ್ಷಣ ಇದೆ, ಸಾಧ್ಯತೆ ಇದೆ, ಹುಷಾರು. ಇನ್ನು ಉಳಿದ ಹಾಗೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ, ಸೀನಿಯರ್ಸ್ ಸಹಕಾರ ಇತ್ಯಾದಿ ಎಲ್ಲ ಚೆನ್ನಾಗಿದೆ. ಸ್ತ್ರೀಯರಿಗೆ ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತಕರಾರುಗಳು ಈ ಥರದ್ದೆಲ್ಲ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರಿಗೂ ಸಲಹೆ ಕೊಡುವಾಗ ಬಹಳ ಗಮನ ಇರಲಿ, ಎಚ್ಚರ ಇರಲಿ. ಯಾರಿಗೆ ಸಲಹೆ ಕೊಡ್ತಾ ಇದ್ದೀರಾ, ತಗೋತಾರ ಇಲ್ವಾ, ಈ ಥರದ್ದೆಲ್ಲ ಯೋಚಿಸಿ, ಅದು ಬೇಕಾಗುತ್ತೆ ಈ ದಿವಸ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಈ ಮಂತ್ರ ಹೇಳ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆಯನ್ನು ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ಮತ್ತು ನಾಳೆ ಎರಡು ದಿವಸ ಆರೋಗ್ಯ ವ್ಯತ್ಯಾಸ ಆಗಬಹುದು, ತಲೆನೋವು ಬರಬಹುದು, ತಲೆ ಶಿರೋ ಭಾಗದಲ್ಲಿ ತೊಂದರೆ ಉಂಟಾಗಬಹುದು, ಎಚ್ಚರಿಕೆ ಎಚ್ಚರವಾಗಿರಿ. ಇನ್ನು ಉಳಿದ ಹಾಗೆ ಕೃಷಿಕರಿಗೆ ತುಂಬ ಚೆನ್ನಾಗಿದೆ, ಸ್ನೇಹಿತರಿಂದ ಸಹಕಾರ ಚೆನ್ನಾಗಿದೆ, ಆಪ್ತರ ಜೊತೆಗೆ ವಿಹಾರ ಒಡನಾಟ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ತುಂಬ ಅನುಕೂಲದ ಸಹಕಾರ ಇತ್ಯಾದಿ ಎಲ್ಲ ಒಳ್ಳೆಯ ಫಲಗಳನ್ನು ಕಾಣಬಹುದು, ಸಂಶಯ ಇಲ್ಲ. ಆರೋಗ್ಯ ಸ್ವಲ್ಪ ದೇಹಬಲ ಸ್ವಲ್ಪ ಕುಸಿ ಅಂಥದ್ದೊಂದು ಲಕ್ಷಣ. ಈ ಕಾರಣದಿಂದಾಗಿ ಈ ದಿವಸ ತಪ್ಪದೇ ದುರ್ಗಾ ಕವಚ ಅಥವಾ ತುಂಬ ವಿಷ್ಣು ಸನ್ನಿಧಾನದಲ್ಲೂ ಒಂದು ಅಭಿಷೇಕ ಮಾಡಿಸಿ ತೀರ್ಥ ಸೇವನೆಯನ್ನು ಮಾಡಬಹುದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವ್ಯಯವೂ ಇದೆ, ಎರಡೂ ಇದೆ, ಲಾಭ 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 ಅಲಾಭ ಅಂತ. ಹಣ ಸಂಪಾದನೆಯೂ ಆಗುತ್ತೆ, ಖರ್ಚು ಯಥೇಚ್ಛವಾಗಿ ಆಗುತ್ತೆ, ಕಾಲಿಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಈ ದಿವಸ ನಾಳೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಸ್ತ್ರೀಯರಿಗೆ ಧೈರ್ಯ ಸಾಹಸಗಳಿದ್ದಾವೆ, ಸಹೋದರ ಸಹಕಾರ ಚೆನ್ನಾಗಿದೆ, ಒಂದು ಧೃತಿಶಕ್ತಿ ಅದು ಚೆನ್ನಾಗಿದೆ, ಅದರಿಂದಾಗಿ ಕಾರ್ಯ ಸಾಧನೆ ಉಂಟಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ಲಕ್ಷಣ ಇದೆ. ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ, ಹೆಚ್ಚಿನ ಪಾಲು ಚೆನ್ನಾಗಿದೆ. ಪ್ರಾರ್ಥನೆಗೆ ಇಷ್ಟ ದೇವತಾರಾಧನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ಈ ದಿವಸ ನಾಳೆ ನಿಮಗೆ ಯಥೇಚ್ಛವಾದ ಲಾಭ, ಖರ್ಚು ಇದೆ ಸ್ವಲ್ಪ ಮಟ್ಟಿಗೆ, ಇಲ್ಲ ಅಂತಲ್ಲ, ಆದರೆ ಲಾಭ ಚೆನ್ನಾಗಿದೆ. ಸ್ತ್ರೀಯರಿಗೆ ಮಾತಿನ ಕೌಶಲ್ಯ ಚೆನ್ನಾಗಿರ್ತದೆ. ಇನ್ನು ಸಂಗಾತಿಯ ಸಹ ಸಪೋರ್ಟ್ ಸಹಕಾರ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ನಿಮಗೆ ವೃತ್ತಿಯಲ್ಲೂ ಅಷ್ಟೇ ಹೆಚ್ಚಿನ ಅನುಕೂಲ, ಸೀನಿಯರ್ಸಿಂದ ಬುದ್ಧಿವಂತರಿಂದ ಸಹಕಾರ ಸಲಹೆಗಳು ಸಿಗ್ತಕ್ಕಂಥದ್ದು ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಪೂಜಾ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಅನುಕೂಲ ಆಗ್ತಕ್ಕಂಥದ್ದು ಈ ಥರದ್ದೆಲ್ಲ ಇದೆ, ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಹೆಚ್ಚಿನ ಪಾಲು ಚೆನ್ನಾಗಿದೆ. ಪ್ರಾರ್ಥನೆ ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಕಿರಿಕಿರಿ ಇದೆ. ಈ ದಿವಸ ಮತ್ತು ನಾಳೆ ಎರಡು ದಿವಸ ಬಹಳ ಎಚ್ಚರಿಕೆಯಿಂದ ನೀವು ಕೆಲಸಕ್ಕೆ ಹೋಗಬೇಕು. ಹೋದರೂ ಅಲ್ಲಿ ಹುಷಾರಾಗಿರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು, ಅದೊಂದು ವಿಚಾರ ಗಮನಿಸಿ. ಉಳಿದ ಹಾಗೆ ದಿವಸ ಲಾಭ ನಷ್ಟ, ಅಂದರೆ ನೀವು ನಿಮ್ಮ ದುಡಿಮೆಗೆ ಅಧಿಕ ನಷ್ಟ ಸೂಚಿಸ್ತಾ ಇದೆ, ಹುಷಾರು. ಲಾಭ ನಿರೀಕ್ಷೆ ಮಾಡಿದ್ರೆ ಅದು ಅಷ್ಟಾಗಿ ಬರೋಲ್ಲ ಅಂತ. ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಪ್ರೆಷರ್ ಜಾಸ್ತಿ ಆಗುತ್ತೆ. ಮತ್ತು ಈ ದಿವಸ ಸ್ತ್ರೀಯರಿಗೆ ನಷ್ಟವನ್ನು ಸೂಚಿಸ್ತಾ ಇದೆ, ಹೆಚ್ಚಿನ ಖರ್ಚು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಕಾರ, ಅನುಕೂಲಗಳು ಆ ಥರದ್ದೆಲ್ಲ ಇದೆ. ದೈವಾನುಕೂಲ ಚೆನ್ನಾಗಿರ್ತದೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಗಣಪತಿಗೆ ಅಭಿಷೇಕ ಮಾಡಿಸಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ಮತ್ತು ನಾಳೆ ಎರಡೂ ದಿವಸ ಕೂಡ ನಿಮಗೆ ವರ್ಕ್ ಪ್ರೆಷರ್ ಜಾಸ್ತಿ ಇದೆ. ಕೆಲಸದ ಒತ್ತಡದಿಂದಾಗಿ ಹೈರಾಣಾಗ್ಬಿಡ್ತೀರ, ಸಿಡಿದೇಳುವ ಸಾಧ್ಯತೆ ಇದೆ, ಸಾಕಾಯಿತು ಅಂತ. ಇನ್ನು ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಖರ್ಚನ್ನು ಸೂಚಿಸ್ತಾ ಇದೆ. ತಂದೆ ಮಕ್ಕಳಲ್ಲೂ ಮನಸ್ತಾಪ, ಭಿನ್ನಾಭಿಪ್ರಾಯಗಳಿದ್ದಾವೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಈ ದಿವಸ ಮತ್ತು ಶಾಂತವಾಗಿರಬೇಕು. ಬಂದಿದ್ದನ್ನು ಆಯಿತು ಅನುಭವಿಸೋಣ, ಈ ದಿವಸ ಆಯಿತು, ಇದ್ದದ್ದು ನನ್ನ ಪಾಲಿಗಿದೆ ಅಂತ ತಗೋಬೇಕಾಗತ್ತೆ ಈ ದಿವಸ. ಸಂಗಾತಿ ವಿಚಾರದಲ್ಲಿ ಅನುಕೂಲಗಳಿದ್ದಾವೆ, ಆತಂಕ, ಅವರಿಂದ ಸಪೋರ್ಟು, ಲಾಭವೂ ಇದೆ. ಒಂದು ಸಣ್ಣ ಸಹಾಯವೂ ಸಿಕ್ಕು ಅದೇ ನಿಮಗೆ ದೊಡ್ಡದಾಗುತ್ತೆ, ಚೆನ್ನಾಗಿದೆ. ಸ್ನೇಹಿತರ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲ ಇದೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ದುರ್ಗಾ ಸನ್ನಿಧಾನಕ್ಕೆ ಕ್ಷೀರ ಹಾಲಿನ ಸಮರ್ಪಣೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಕಾಣ್ತೀರಾ, ಶತ್ರುಗಳು ನಿವಾರಣೆ ಆಗುತ್ತೆ, ಸ್ತ್ರೀಯರಿಗೆ ಲಾಭ ಇದೆ, ಹಿರಿಯರಿಂದ ಅನುಕೂಲ ಸಹಕಾರ ಸಿಗುತ್ತೆ. ವಸ್ತು ನಷ್ಟತೆ ಇದೆ ಈ ದಿವಸ ಮತ್ತು ನಾಳೆ. ಬಹಳ ಎಚ್ಚರಿಕೆವಾಗಿ ನಿಮ್ಮ ನಿಮ್ಮ ವಿಚಾರಗಳು, ನಿಮ್ಮ ನಿಮ್ಮ ವಸ್ತು, ನೀವು ಬಳಸುವಂಥ ವಸ್ತುಗಳು, ಅವುಗಳ ಬಗ್ಗೆ ಗಮನ ಇರಲಿ. ಮೊಬೈಲೋ, ಪರ್ಸೋ, ಮತ್ತೊಂದು ಕಾರ್ಡು ಏನೋ ಒಂದು ಎಷ್ಟೋ ಜನ ಪಾಸ್ ಮಾಡಿಸ್ಬಿಟ್ಟಿರ್ತೀರ, ಎಲ್ಲೋ ಇಟ್ಬಿಟ್ಟಿರ್ತೀರ, ಹೊರಡೋ ಅರ್ಜೆಂಟಲ್ಲಿ ಬಿಟ್ಟು ಬಂದುಬಿಡ್ತೀರ, ಈ ಥರದ್ದೆಲ್ಲ ಸಾಧ್ಯತೆಗಳು ಇದ್ದಾವೆ. ಹೀಗಾಗಿ ಗಮನ ಇರಲಿ ನಿಮ್ಮ ನಿಮ್ಮ ವಸ್ತು ಉಪಯೋಗ ಉಪಯೋಗಿಸುವ ವಸ್ತುಗಳ ಬಗ್ಗೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಈ ದಿವಸ ಮತ್ತು ನಾಳೆ ಎರಡು ದಿನ ಮಾಡಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಕಾರ್ಯಗಳು, ಕೆಲಸಗಳಲ್ಲಿ ಸಹಕಾರಗಳು ಸಿಗ್ತಕ್ಕಂಥದ್ದು ಈ ಥರದ್ದೆಲ್ಲ ಇದೆ. ಸಂಗಾತಿ ಮಟ್ಟಿಗೆ ಆ ವಿಚಾರದಲ್ಲಿ ನಿಮಗೆ ಭಿನ್ನಾಭಿಪ್ರಾಯ, ಮನಸ್ತಾಪ, ಘರ್ಷಣೆ. ಈ ದಿವಸ ನಾಳೆ ಸ್ವಲ್ಪ ಸಮಾಧಾನವಾಗಿ ಇದ್ಬಿಡಿ. ಉಳಿದ ಹಾಗೆ ಮಿತ್ರರ ಸಹಾಯ, ಮಕ್ಕಳ ಸಹಾಯ, ಬಂಧುಗಳ ಸಹಕಾರ ಇದೆಲ್ಲ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಕಲಾವಿದರಿಗೆ ತುಂಬ ಚೆನ್ನಾಗಿದೆ, ಯೋಚನೆ ಬೇಡ. ಪ್ರಾರ್ಥನೆಗೆ ದಿವಸ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಈ ದಿವಸ ಮತ್ತು ನಾಳೆ ಎರಡು ದಿನ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲದ ಫಲ ಇದೆ, ಸಹಕಾರಗಳು ಸಿಗುತ್ತೆ. ತುಂಬ ಕಷ್ಟ ಪಡ್ತಾ ಇದ್ದರೆ ಇನ್ನೊಬ್ಬರು ಯಾರೋ ಬಂದು ಸಹಾಯ ಮಾಡ್ತಕ್ಕಂಥದ್ದು ಅಂಥದ್ದೊಂದು ಲಕ್ಷಣ ಇದೆ. ಈ ದಿವಸ ದೈವ ಕ್ಷೇತ್ರ ದರ್ಶನ, ಗುರು ಸನ್ನಿಧಾನದಲ್ಲಿ ಭೇಟಿ ಅಂಥದ್ದೆಲ್ಲ, ಗುರು ಗುರುಗಳ ಆಶೀರ್ವಾದ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಅನುಕೂಲ ಇದೆ. ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಹುಷಾರು. ಈ ದಿವಸ ಮತ್ತು ನಾಳೆ ಕಬ್ಬಿಣ ತರ್ಚೋದಾಗಬಹುದು, ಅಥವಾ ಇನ್ಯಾವುದೋ ಮೂಗು ಪೆಟ್ಟು ಬಿದ್ದುಬಿಡೋದು, ಬಿದ್ದಿರ್ತೀರ, ಏನೂ ಏಟಾಗಿರಲ್ಲ, ಆದರೆ ನೋವಾಗ್ತಾ ಇರುತ್ತೆ, ಆ ಥರದೊಂದು ಲಕ್ಷಣ, ಆ ಥರದ ಸಾಧ್ಯತೆ ಇದೆ, ಹುಷಾರು.
ಸಾಲಕ್ಕೆ ಸಾಲದ ಭಯ ಅಥವಾ ಶತ್ರುಗಳ ಬಾಧೆ ಇದನ್ನು ಕೂಡ ಸೂಚಿಸ್ತಾ ಇದೆ. ತಪ್ಪದೇ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸ್ತ್ರೀಯರಿಗೆ ಸ್ವಲ್ಪ ನಷ್ಟದ ಫಲ ಸೂಚಿಸ್ತಾ ಇದೆ. ವಸ್ತು ನಷ್ಟತೆಯನ್ನು ಸೂಚಿಸ್ತಾ ಇದೆ, ಹುಷಾರು. ಉದರ ಬಾಧೆಯನ್ನು ಸೂಚಿಸ್ತಾ ಇದೆ. ಹೊಟ್ಟೆ ಸಂಬಂಧಿ ಸ್ವಲ್ಪ ಕಿರಿಕಿರಿ ಆಗಬಹುದು. ಮಕ್ಕಳ ವಿಚಾರದಲ್ಲೂ ಅಷ್ಟೇ ಮನಸ್ತಾಪಗಳು ಬರಬಹುದು, ಎಚ್ಚರ. ಉಳಿದ ಹಾಗೆ ಧೈರ್ಯ ಇದೆ, ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಕೆಲಸ ಕಾರ್ಯಗಳದ್ದು ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅನುಕೂಲಗಳನ್ನು ಕಾಣ್ತೀರ. ಪ್ರಾರ್ಥನೆಗೆ ನೀವು ಕೂಡ ತಪ್ಪದೆ ನರಸಿಂಹ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ಪ್ರಯಾಣ, ಈ ದಿವಸ ಮತ್ತು ನಾಳೆ ಪ್ರಯಾಣದ ವಿಚಾರದಲ್ಲಿ ಹುಷಾರಾಗಿರಿ. ತೊಂದರೆಗಳನ್ನು ಅನುಭವಿಸ್ತೀರ. ವಿಷಜಂತುಗಳ ಭಯ ಇದೆ. ತೋಟಗಳಲ್ಲಿ ಕೆಲಸ ಮಾಡೋರು ಹುಷಾರಾಗಿರಿ. ಮತ್ತು ಸ್ನೇಹಿತರ ಜೊತೆಗೆ ಅತಿಯಾದ ಅತಿವರ್ತನೆ ಒಳ್ಳೆಯದಲ್ಲ ಈ ದಿವಸ. ಸಂಗಾತಿಯಲ್ಲಿ ಸ್ವಲ್ಪ ಪರವಾಗಿಲ್ಲ, ಅನುಕೂಲದ ಲಕ್ಷಣ ಇದೆ. ಮಕ್ಕಳಿಂದ ಸಹಕಾರ ಇತ್ಯಾದಿಗಳನ್ನು ಕಾಣ್ತೀರಾ. ವೃತ್ತಿಯಲ್ಲೂ ಚೆನ್ನಾಗಿದೆ, ಆತಂಕ ಬೇಡ. ಪ್ರಾರ್ಥನೆಗೆ ಈ ದಿವಸ ಗ್ರಾಮದೇವತಾ ದರ್ಶನ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ವರಿಷ್ಠಾಯ ನಮಃ, ಇದು ಗುರುವಿನ ಮಂತ್ರ. ಇದನ್ನು ಹೇಳಿಕೊಂಡ್ರೆ ಜೀವೋ ಜ್ಞಾನ ಸುಖಿ ಅಂತಿದೆಯಲ್ಲ, ಅರಿವು ಮತ್ತು ಸುಖ ಎರಡೂ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ವೀಕ್ಷಕರು ಕಳುಹಿಸಿದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.